Hubli Dharwad ಮಹಾನಗರ ಪಾಲಿಕೆ ಸದಸ್ಯ Niranjanhirematt ಅವರು ಪುತ್ರಿ ನೇಹಾ ಹಿರೇಮಠ್ ಭೀಕರ ಕೊಲೆಯಾಗಿದ್ದು, ಈಗ ಸಾಕಷ್ಟು ಈ ಆಕ್ರೋಶಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಹಲವಾರು ಸಂಘಟನೆಗಳು ಈ ಒಂದು ಕೊಲೆಯನ್ನು ಖಂಡಿಸಿ ಇವತ್ತು ಪ್ರತಿಭಟನೆಯನ್ನು ಮಾಡಿರ್ತಕ್ಕಂಥದ್ದು. ಸದ್ಯ ನಾವೀಗ Niranjanhirematt ಅವರ ಮನೆಯ ಮುಂಭಾಗದಲ್ಲಿದ್ದೀವಿ. ಇಲ್ಲಿ ಅವರ ಮನೆಯ ಮುಂಭಾಗದಲ್ಲಿ ಸಾಕಷ್ಟು ನೀರವ ಮೌನ ಆವರಿಸಿದೆ ಅಂತ ಹೇಳ್ಬೋದು. ಹುಬ್ಬಳ್ಳಿಯ ಬಿಡ್ನಾಳದಲ್ಲಿರ್ತಕ್ಕಂಥ ಈ ಮನೆ ಈ ಮನೆ ಈಗ ಸಾಕಷ್ಟು ಮನೆಯಲ್ಲಿ ನೀರವ ಮೌನ ಆವರಿಸಿದೆ ಮತ್ತು ನಿರಂಜನ್ ಅವರಿಗೆ ಸಾಂತ್ವನ ಹೇಳೋಕ್ಕೆ ಸಾಕಷ್ಟು ಜನ ಇಲ್ಲಿಗೆ ಆಗಮಿಸಿರ್ತಕ್ಕಂಥದ್ದು. ಯಾಕಂದರೆ Niranjanhirematt ಅವರು ಪಾಲಿಕೆಯ ಸದಸ್ಯರು, ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿ ಇಲ್ಲಿ ತಮ್ಮದೇ ಆದಂಥ ಒಂದಿಷ್ಟು ಹೆಸರನ್ನು ಮಾಡಿದರು. ಸಾರ್ವಜನಿಕರಿಗೆ ಏನೇ ಸ್ಪಂದ ಏನೇ ಸಮಸ್ಯೆ ಇದ್ದರೂ ಕೂಡ ಸಾಕಷ್ಟು ಸ್ಪಂದನೆ ಮಾಡ್ತಿದ್ರು. ಈ ಹಿನ್ನೆಲೆಯಲ್ಲಿ ಬೆಳಗ್ಗಿನ ಬೆಳಗ್ಗೆ ಬೆಳಗ್ಗಿನ ಜಾವವೇ ಅವರ ಮನೆಗೆ ಸಾಕಷ್ಟು ಜನ ಬರ್ತಿದ್ದಾರೆ. ಇವತ್ತು ಈಗ ಸದ್ಯ ನೇಹಾ ಮೃತದೇಹ ಹುಬ್ಬಳ್ಳಿಯ ಕಿಮ್ಸ್ನ ಶವಾಗಾರದಲ್ಲಿದೆ. ಮರಣೋತ್ತರ ಪರೀಕ್ಷೆಯಾದ ಬಳಿಕ ಮಂಟೂರು ರೋಡ್ನ ಈ ಒಂದು ರುದ್ರಭೂಮಿಯಲ್ಲಿ ಅಂತ್ಯ ಸಂಸ್ಕಾರ ಆಗುತ್ತೆ. ಈ ಬಗ್ಗೆ ಮಾತಾಡೋಕ್ಕೆ ನೇಹಾ ಹಿರೇಮಠ ಅವರ ತಂದೆ Niranjanhirematt ನಮ್ಮ ಜೊತೆಗಿದ್ದಾರೆ. ಇವತ್ತು ಎಷ್ಟೊತ್ತಿಗೆ ಅಂತ್ಯಕ್ರಿಯೆ? ನಿನ್ನೆ ಬೆಳಗಿನ ಜಾವ ಇದ್ದ ಮಗಳು ಇವಾಗ ಇಲ್ಲ, ಏನು ಅನಿಸ್ತಿದೆ?
ರಮೇಶ್ ಸರ್ಕಾರ್ ಫೋಟೋ ಸ್ಟುಡಿಯೋ ಬಿಸ್ನೆಸ್ ನಿಂದ ವರ್ಷಕ್ಕೆ ಎರಡು ಕೋಟಿ ಟರ್ನ್ ಓವರ್ ಮಾಡ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ನಿನ್ನೆ ಎಕ್ಸಾಕ್ಟ್ ಇದೇ ಟೈಮಿಗೆ ಮನೆ ಬಿಟ್ಟಿದ್ದು, ಇಪ್ಪತ್ನಾಲ್ಕು ತಾಸು ಆಯ್ತು. ಒಳ್ಳೆ ಶವ ಆಗಿ ಬರ್ತಾರೆ. ಯಾವ ಬಾಯಲ್ಲಿ ನನ್ನ ಮಗಳು ಕಳ್ಕೊಂಡಳು ಅಂತ ಹೇಳಕ್ಕೆ ಸಾ ಭಯ ಇಲ್ಲ ನನಗೆ, ಆ ರೀತಿಯಾಗಿದೆ. ಕರೆಕ್ಟ್ ಇಪ್ಪತ್ನಾಲ್ಕು ತಾಸಿಗೆ ತಾವು ಹಾಜರಾಗಿ ಇಂಥ ಒಂದು ಅಂತ್ಯಕ್ರಿಯೆಗೆ ಬರ್ತಾಳೆ, ನಾವು ಮಾಡ್ಬೇಕಾಕೈತೆ ಅಂತ ನಮ್ಮ ಕನಸು ಮನಸ್ಸಿನಾಗೂ ಇಲ್ಲ. ನಮ್ಗೆ ಯಾವ ಇಪ್ಪತ್ತೈದು ವರ್ಷದಿಂದ ನಮ್ಗೆ ಯಾವ ದುಃಖನೂ ಇರಲಿಲ್ಲ. ಆಕಿನ ಬೆಳವಣಿಗೆಯಿಂದ ನಾನು ಕೂಡ ಬೆಳವಣಿಗೆ ಹಾಕ್ಕೊಂಡು ನಮ್ಮ ಮನೆತನ ಕೂಡ ನಮ್ಮ ಉದ್ಯೋಗದಿಂದ ಎಲ್ಲ ರೀತಿಯಿಂದ ಆಕಿನ ಕಾಲ್ಗೊಂಡ್ಲೆ ಮಹಾಲಕ್ಷ್ಮಿ ಆಗಿದ್ಲು ನಮ್ಮ ಮನೆಗೆ. ಇವತ್ತು ಕಳ್ಕೊಂಡಿದ್ದೀವಿ. ಯಾ ದುಷ್ಟ ಶಕ್ತಿ, ದುಷ್ಟ ಕಣ್ಣನ್ನು ನಮ್ಮ ಮಗಳ ಮೇಲೆ ಬಿದ್ದಿದೆ. ಆದ್ದರಿಂದ ನಮ್ಮ ಮಗಳನ್ನ ಈ ರೀತಿ ಕಳ್ಕೊಳ್ಳೋಂಥ ಪ್ರವೃತ್ತಿ ಮಾಡಿದ್ದಾರೆ. ಸಾಕಷ್ಟು ಈಗಾಗಲೇ ಅನೇಕ ಮುಖಂಡರು, ನಾಯಕರು ಮತ್ತು ಪ್ರ ಜನಪ್ರತಿನಿಧಿಗಳು, ಮೀಡಿಯಾದವರು ಎಲ್ಲರೂ ಸಂಪೂರ್ಣ ಎಲ್ಲ ಸಂಘಟನೆಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನಿನ್ನೆ ಬಂದು ಸಾಂತ್ವನ ಹೇಳಿ ನಮಗೂ ಕೂಡ ಧೈರ್ಯವನ್ನು ಕೊಟ್ಟು ಹೋದರು. ಮತ್ತು ಮಗಳು ಕಳ್ಕೊಂಡಿವಿ, ಆ ದುಃಖ ಅಂತೂ ನಾವು ಮರೆಯೋಕ್ಕಾಗಲ್ಲ. ಅದ್ರ ಜೊತೆಗೆ ಅವ್ರ ತಾಯಿಗೂ ಕೂಡ ಭಾಳ ದುಃಖ ಆಗಿದೆ. ಇವತ್ತು ನಿನ್ನೆ ಪೇಪರ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ದೀವಿ. ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆ ಅಥವಾ ಹತ್ತು ಗಂಟೆಗೆ ಪೋಸ್ಟ್ಮಾರ್ಟಮ್ ಮಾಡಿ ತಮಗೆ ಹಸ್ತಾಂತರ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸುಮಾರು ಹನ್ನೆರಡು ಗಂಟೆಗೆ ಅಂತ್ಯಕ್ರಿಯೆ ಬಿಡ್ನಾಳದಿಂದ ವೀರಪ್ಪಣಿ ಮಾರ್ಗವಾಗಿ ಗಂಟಿಕೇರಿ ಮಂಗಳವಾರಪೇಟೆ ಮಾರ್ಗವಾಗಿ ಕಲಬುರಗಿ ಮಠಕ್ಕೆ ರುದ್ರಭೂಮಿಯಲ್ಲಿ ಅಂತ್ಯಕ್ರಿಯೆಯನ್ನು ಮಾಡ್ತೀವಿ.
ನಿನ್ನೆ ಇಷ್ಟೊತ್ತಿನ ಕಾಲೇಜ್ಗೆ ಹೋಗಿದ್ರು, ಯಾರ್ಯಾರು ಹೋಗಿದ್ರು ಕಾಲೇಜ್ನಾಗ, ಏನಂತ, ಯಾವ ಎಕ್ಸಾಮ್ ಇತ್ತ ಅಥವಾ ಹೇಗೆ?
ಅದು ಮಂತ್ಲಿ ಟೆಸ್ಟ್ ಅಂತೇಳಿ ಇತ್ತು. ಅದಕ್ಕೆ ಮ ಅವ್ರ ತಮ್ಮ ಮತ್ತು ಬಿ ಬಿ ಓದ್ತಾ ಇದ್ದಾನೆ ಅದೇ ಕಾಲೇಜ್ನಲ್ಲಿ, ಅಲ್ಲೇ ಪಕ್ಕದ್ದೇ.
ಅವನು ಡ್ರಾಪ್ ಮಾಡಿ ತನ್ನ ಕಾಲೇಜಿಗೆ ತಾನು ಹೋಗಿದ್ದಾನೆ. ಒಂದು ಒಂಬತ್ತು ಗಂಟೆಗೆ ಬೆಳಗ್ಗೆ ಡ್ರಾಪ್ ಮಾಡಿ, ಸಾಯಂಕಾಲ ಒಂದು ಫಂಕ್ಷನ್ ಇದೆ ಕಾಲೇಜಿನಲ್ಲಿ, ಲೇಟ್ ಆಕೈತೆ ಮಮ್ಮಿ, ನೀನೇ ಕರ್ಕೊಂಡು ಬಾ ಅಂತ ಆಯ್ತು ಅಂತೇಳಿ ಇವ್ರ ಮಮ್ಮಿ ಹೋಗಿದ್ದಾರೆ.
ಅವ್ರ ತಾಯಿಯವರು ಅವ್ರ ತಾಯಿಯವರು
ಅವ್ರ ಕಣ್ಣೆದುರಿಗೆನೇ ಹಿಂಗೆ ಫೋನ್ ಮಾಡ್ಯಾರ, ಬಂದೆ ಮಮ್ಮಿ ಅಂತಂದರೆ ಕಾಲೇಜಿಂದ ಜಸ್ಟ್ ಹಿಂಗೆ ಪಾಸಾಗಿ ಎರಡು ಹೆಜ್ಜೆ ಮುಂದೆ ಬಂದಾಳೆ, ಕಾಲೇಜ್ ಕ್ಯಾಂಪಸ್ನಾಗ ಆಗ್ತದೆ. ಈ ಥರ ಒಂದು ಒಂಬತ್ತು ಸಲ ಸ್ಟ್ಯಾಬಿಂಗ್ ಮಾಡಿದ್ದಾರೆ. ಒಂದು ಮೂವತ್ತು ಸೆಕೆಂಡ್ ಒಳಗೆ ಆಕಿನ ಪ್ರಾಣನೇ ಹೋಗ್ಬಿಟ್ಟೈತೆ. ಆ ರೀತಿ ಒಂದು ಕೃತ್ಯವನ್ನು ಎಸಗಿದ್ದಾರೆ. ಯಾರೋ ಮಾಡಲಿ, ಘೋರ ಅಪರಾಧ ಮಾಡಬಾರ್ದು, ಮಾಡಿದ್ದಾರೆ. ಅವ್ರು ಯಾವ ಈ ಮನಸ್ಥಿತಿ ಇಟ್ಕೊಂಡು ಮಾಡಿದರು, ಯಾಕೆ ಮಾಡಿದರು ಬೇರೆ ಬಲ್ಲ. ಈಗ ಕಾಲೇಜಿಗೆ ಕಳಿಸ್ಬೇಕು, ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿಸ್ಬೇಕು ಮಹಿಳೆಯರಿಗೆ. ನಾವು ಕೂಡ ಇರೋಕ್ಕೊಬ್ಬಾಕಿ ಮಗಳು, ಆಕಿನ ಚೆನ್ನಾಗಿ ಓದಿಸ್ಬೇಕು. U P S C exam ಕಟ್ಟಿ ಅಂತ ಕನಸಿತ್ತು, I A S ಮಾಡ್ಬೇಕನ್ನೋ ಮನಸ್ಸಿತ್ತು. ಸ್ವಲ್ಪ ಡಬಲ್ ಡಿಗ್ರಿ ಮಾಡ್ಕೊಂಬ ನೋಡೋಣ, ಮುಂದೆ ಫ್ಯೂಚರ್ ಹೆಂಗೆ ಬರ್ತೈತೆ ಅಂತ ನಾವು ಕೂಡ ಸಾಕಷ್ಟು ಅವಕಾಶಗಳು ಇರ್ತಾವೆ ಅಂಥೇಳಿ ಓದ್ಸಾತಿದ್ವಿ. ಬಟ್ ದುಷ್ಟ ಶಕ್ತಿ, ದುಷ್ಟ ಕಣ್ಣು ಬಿದ್ದು ಆಕಿನ ಪ್ರಾಣನ ಹೋಯ್ತು ಸರ್.
ಈಗ ಆರೋಪಿಗೆ ಏನು ಕೊಲೆ ಮಾಡಿದ ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕಂತ ವಿವಿಧ ಸಂಘಟನೆಗಳು ಪ್ರತಿಭಟನೆ ಮಾಡ್ತವೆ. ಕಾಲೇಜ್ ಹುಡುಗರೆಲ್ಲ ಆಗ್ರಹ ಮಾಡ್ತಾರೆ. ಏನು ಹೇಳ್ತೀರಿ?
ಈಗಾಗಲೇ ನನಗೂ ಕೂಡ ಸುಮಾರು ಸಂಘಟನೆಗಳು ಫೋನ್ ಮಾಡ್ತಾಯಿದ್ದಾರೆ ಮತ್ತು ಎಲ್ಲ ಕಡೆಯೂ ಕೂಡ ಈಗಾಗಲೇ ಪ್ರತಿಭಟನೆಗಳನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಬೆಳಗಾವಿ ಎ ಬಿ ಪಿದವ್ರು ಅವರು ಫೋನ್ ಮಾಡಿದರು. ಬೆಳಗಾವದಿಂದ ನನ್ನ ಮಿತ್ರ, ಇವ್ರ ಮಗನೇ ಎ ಬಿ ಪಿ ಅಧ್ಯಕ್ಷ, ಅವನು ಕೂಡ ಹೇಳಿದ, ಅವನು ಕೂಡ ಅಲ್ಲಿ ಸ್ಟ್ರೈಕ್ ಮಾಡ್ತಾಯಿದ್ದಾನೆ. ಅದಕ್ಕೆ ಹುಬ್ಬಳ್ಳಿಯಲ್ಲಿ ಕೂಡ ಅನೇಕ ಎ ಬಿ ಪಿ ಮುಖಂಡರಾಗಲಿ, ಅನೇಕ ಸಂಘಟನೆಗಳು ಕೂಡ ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಮತ್ತು ಅವರು ಈಗ ಸಂಘಟನೆದವರು ನಾವು ಬೇಡ ಅಂತ ಅನ್ನೋಕ್ಕಾಗಲ್ಲ, ಮಗಳನ್ನಂತೂ ಕಳ್ಕೊಂಡಿದ್ದೇವೆ. ಬಟ್ ಅವ್ರ ಆತ್ಮಕ್ಕೂ ಶಾಂತಿ ಸಿಗಬೇಕು ಮತ್ತು ಕಾನೂನು ಸೂಕ್ತ ಕ್ರಮ ತಗೋಬೇಕು. ಇದರಾಗ Police ಇಲಾಖೆ ಭಾಳ ಹೆಚ್ಚಿನ ಕಾಳಜಿ ತೊಗೊಂಡು ನಮ್ಗೆ ಯಾವುದೋ ರೀತಿಯಿಂದ ಅನಾನುಕೂಲತೆ ಆಗ್ಲಾರ್ದಂಗೆ ಅವ್ರು ಮಾಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾನು ಒಂದು ವಿನಂತಿಯನ್ನು ಮಾಡ್ತೀನಿ, ಈ ರೀತಿ ಘಟನೆಗೆ ಯಾವುದೂ ಕೂಡ ಆಗ್ಲಾರ್ದಂಗೆ ಏನಾದರೂ ಒಂದು ಕಾನೂನು ತೊಗೊಂಡು ಬಂದು ಮತ್ತು ಇಂಥವ್ರಿಗೆ ಏನು ಮನಸ್ಥಿತಿ ಇಂಥವ್ರು ಏನು ಇರ್ತಾರಲ್ಲ, ದೇಶ ಇಡೀ ರಾಜ್ಯದಾಗಿರಲಿ ದೇಶದಾಗಿರಲಿ, ಅವ್ರನ್ನ ಬದಲಾವಣೆ ಮಾಡುವಂಥ ಒಂದು ಏನಾದರೂ ಒಂದು ಕಾನೂನು ತೊಗೊಂಡು ಬಂದು ಮತ್ತು ಅವ್ರಿಗೆ ಕಠಿಣವಾದ ಶಿಕ್ಷೆಯನ್ನು ಹಾಕಿ, ಹಾಗೆ ಈಗ ಜಾಮೀನಾಗಿಬಿಡ್ತೈತಿ, ಹೊರಗೆ ಅಡ್ಡಾಡ್ತಾರೆ ರಾಜಾರೋಷ ಹೋಗಿ ಮತ್ತೊಬ್ಬರಿಗೆ ಮಾದರಿ ಆಕೈತಿ. ಮೊನ್ನೆರ ಹೊಡೆದ ಅವ್ನಿಗೆ ಏನು ಮಾಡಿದರು, ಮತ್ತು ಹೊರಗೆ ಬಂದು ಅಡ್ಡಾಡಿದ ಅನ್ನೋ ಮಾತು ಬರ್ತೈತಿ. ಇವು ಅನೇಕ ಬಾರಿ ಆರು ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಎಲ್ಲೋ ನಾವು ಕೇಳ್ತಾ ಇರ್ತೇವೆ, ಹಾಗೆ ಆಗ್ತಾವು.
ಈ ಥರದ ಘಟನೆಗಳು ಹಾಗೆ ಆಗ್ತವೆ.
ನಮಗೂ ಕೂಡ ಬರೀ ನಾವು ಟಿ ವಿ ಮಾಧ್ಯಮದಾಗ ನೋಡ್ತಿದ್ವಿ ಮತ್ತು ಬೇರೆ ಕಡೆ ಕೇಳ್ತಿದ್ವಿ, ಪೇಪರ್ನಾಗ ಓದ್ತಿದ್ವಿ. ಬಟ್ ಇವತ್ತು ಪರಿಸ್ಥಿತಿ ನನ್ನ ಮನೆಗೆ ಅದು ಹುಬ್ಬಳ್ಳಿ ಮಹಾನಗರದಾಗ ನಡೀತೈತೆ ಅಂದ್ರೆ ನಾವು ಗಾಬಾಗಿಬಿಟ್ಟಾರ ನಮ್ಮ ಜನ ಎಲ್ಲ. ಇವರೊಬ್ಬ ಜನಪ್ರತಿನಿಧಿಯಾಗಿ ಇವ್ರ ಮಕ್ಕಳನ್ನ ಸಂರಕ್ಷಣೆ ಮಾಡೋಕ್ಕಾಗಿಲ್ಲ, ನಮ್ಮನ್ನೆಲ್ಲರನ್ನ ಹಾಂ ನಾವೇ ಊರಾಗ ಎಲ್ಲರನ್ನೂ ಸುರಕ್ಷಿತವಾಗಿ ನೋಡ್ಕೊಳ್ಳೋವಂಥ ಜನ, ನಾವು ಅವ್ರಿಗೆ ಯಾವ ಮಾರಿ ತೋರಿಸ್ಬೇಕು?
ನೀವೆಲ್ಲರೂ ಹಿರೇತನ ಮಾಡಿ
ಇವತ್ತು ನಿಮ್ಮ ಮನ್ಯಾಗ ಇಂಥ ಘಟನೆ ಆಗಿದೆ, ನೀವು ಯಾವ ರೀತಿ ನಮಗೆ ಸಂರಕ್ಷಣೆ ಕೊಡ್ತೀರೋನು ಯಕ್ಷ ಪಕ್ಷ ಅವ್ರ ಕಡೆ. ನಾಳೆ ನಮಗೂ ಕೂಡ ನಾವು ವಾರ್ಡ್ನಲ್ಲಿ ಅಡ್ಡಾಡ್ಬೇಕು, ಜನ ಕೇಳುವಂಥ ಪ್ರವೃತ್ತಿ ಬಂದುಬಿಟ್ಟೈತೆ. ಅದಕ್ಕೆ ನಾನು ಮತ್ತೊಮ್ಮೆ ಎಲ್ಲರಿಗೂ ಮಾಧ್ಯಮದವ್ರಿಗಾಗಲಿ, ನಮ್ಮ ಸರ್ಕಾರಕ್ಕಾಗಲಿ, ಮತ್ತು ಕೇಂದ್ರ ಸರ್ಕಾರಕ್ಕಾಗಲಿ ನಾನು ವಿನಂತಿ ಮಾಡ್ತೀನಿ, ಇದಕ್ಕೊಂದು ಏನಾದರೂ ಒಳ್ಳೆಯ ಒಂದು ಕಾಯ್ದೆ ತೊಗೊಂಡು ಬಂದು, ಕಾನೂನು ತೊಗೊಂಡು ಬಂದು ಇಂಥ ಮನಸ್ಥಿತಿದವ್ರು ಈಗ ಯಾವುದೋ ಒಂದು ಹುಡುಗಿಗೆ ಇಚ್ಛೆಪಟ್ಟಿದ್ಕೊಳ್ಳೋಕೆ, ರಿಜೆಕ್ಟ್ ಮಾಡಿದ್ಕೊಳ್ಳೋಕೆ ಮರ್ಡ್ರ್ ಮಾಡುವಂಥ ಪ್ರವೃತ್ತಿಗೆ ಬರ್ತಾರೆ ಅಂದರೆ ಅವ್ರಿಗೆ ಯಾರ ಕೌನ್ಸ್ಲಿಂಗರ ಮಾಡ್ಬೇಕು, ಅಥವಾ ಶಿಕ್ಷಣ ಇಲಾಖೆದವರು ತಾವು ಅಬ್ಸರ್ವೇಷನರ್ ಮಾಡ್ಬೇಕು, ಅಲ್ಲಿ ಯಾವ ರೀತಿ ಜನ ಬರ್ತಾಯಿದ್ದಾರೆ ಹೋಗ್ತಾಯಿದ್ದಾರೆ. ಅವರು ಕೂಡ ಅಲ್ಲಿ ಸಂಸ್ಥೆದವ್ರು ಕೂಡ ಲಕ್ಷ್ಯ ಕೊಟ್ಟಿಲ್ಲ. ಅದಕ್ಕೆ ಅವ್ರಿಗೂ ಕೂಡ ವಿನಂತಿ ಮಾಡ್ತೀನಿ, ನಮ್ಮಂಥ ಪಾಲಕರಿಗೆ, ಮುಂದೆ ಬರ್ತಕ್ಕಂಥ ಪಾಲಕರಿಗೆ, ಯಾರಿಗೂ ಕೂಡ ಯಾವ ಕುಟುಂಬಕ್ಕೂ ಕೂಡ ಇಂಥ ದೋರ ಅಪಾರ ಆಗಬಾರ್ದು, ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತ ಕಾಪಾಡ್ಬೇಕಂತೇಳಿ ನಾವು ವಿನಂತಿ ಮಾಡ್ತೀನಿ.
ನನ್ನ ಮಗಳು ಯು ಪಿ ಎಸ್ ಸಿ ಮಾಡಬೇಕಂತ ಕನಸು ಕಂಡಿದ್ಲು. ನಿನ್ನೆ ಈ ಇಷ್ಟೊತ್ತಿಗೆ ಕಾಲೇಜ್ಗೆ ಹೋದಂತಹ ಮಗಳು ಇವತ್ತು ಶವವಾಗಿ ಬರ್ತಿದ್ದಾಳೆ. ಈ ಒಂದು ಈ ಇಂತಹ ಮನಸ್ಥಿತಿ ಇರ್ತಕ್ಕಂಥವ್ರಿಗೆ ಒಂದು ಕಾನೂನನ್ನು ತರಬೇಕು ಸರ್ಕಾರ ಅನ್ನೋದು Niranjanhirematt ಅವರ ಆಗ್ರಹ ಆಗಿದೆ. ಕ್ಯಾಮ್ರಾಮನ್ ಶಿವಾಜ್ ಜೊತೆ ಶಿವಕುಮಾರ್, ಟಿವಿ ನೈನ್, ಹುಬ್ಳಿ.